ಗಂಗಾ ಯಾದವ ಸಂಘ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯ, ಶ್ರೀ ಪ್ರಸನ್ನ ಭಕ್ತಾಂಜನೇಯ, ಶ್ರೀ ಕೃಷ್ಣ ಪ್ರವಚನ ಮಂದಿರದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಜಯಂತ್ಯೋತ್ಸವ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಗಂಗಾ ಯಾದವ ಸಂಘದ ಅಧ್ಯಕ್ಷರಾದ ಬಿ ಎಸ್ ಲಕ್ಷ್ಮೀಪತಿ ಮತ್ತು ಸಂಘದ ಕಾರ್ಯಕರ್ತರು, ಸಂಘದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡು ಶ್ರೀ ಕೃಷ್ಣನ ಕೃಪೆಗೆ ಪಾತ್ರರಾದರು. ಈ ಕಾರ್ಯಕ್ರಮದ ವಿಶೇಷತೆ ದೇವರ ಮಡಿಕೆ ಒಡೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಮಕ್ಕಳೆಲ್ಲರೂ ಉತ್ಸಾಹದಿಂದ ಮಡಿಕೆಯನ್ನು ಹೊಡೆದರು. ಮಡಿಕೆ ಹೊಡೆದ ವಿಜೇತರಿಗೆ ನಗದು ಬಹುಮಾನ ನೀಡಲಾಯಿತು. ಮತ್ತು ಇನ್ನು ವಿಶೇಷ ಎಂದರೆ ಆರು ತಿಂಗಳಿನಿಂದ ನಾಲ್ಕು ವರ್ಷದ ಮಕ್ಕಳು ಕೃಷ್ಣ ಮತ್ತು ರಾಧೆಯ ಅಲಂಕಾರದಲ್ಲಿ ಕಲಿಯುಗದ ಕೃಷ್ಣ ರಾಧೆಯರಂತೆ ಕಂಗೊಳಿಸಿದರು. ಮಕ್ಕಳು ಹಾಗೂ ಯುವತಿಯರಿಂದ ಭಗವಾನ್ ಶ್ರೀ ಕೃಷ್ಣನ ಹಾಡು ಮತ್ತು ನೃತ್ಯಗಳ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮದಿಂದ ಹಬ್ಬದ ಮೆರುಗು ಮೂಡಿಸಿದರು. ಹಾಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಪಾಲ್ಗೊಂಡಿದ್ದ ಸಹಸ್ರಾರು ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ನಡೆಯಿತು.
ನಾನು ನಾಗರಾಜ ಶರ್ಮಾ ಅಂತ. ಈ ಗಂಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಸೇವೆ ನಡೆಸ್ಕೊಂಡು ಬರ್ತಾಯಿದ್ದೀನಿ. ಈ ಗಂಗಾ ಪರಮೇಶ್ವರಿ ಅಮ್ಮನವರು ತುಂಬ ಶಕ್ತಿ ದೇವತೆ. ಯಾರೇ ಯಾವುದೇ ಥರವಾದಂಥ ವಿವಾಹ ಕೈಂಕರ್ಯಗಳು ನಿಂತು ಹೋಗಿದ್ದಲ್ಲಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದಲ್ಲಿ ಅವರ ಇಷ್ಟಾರ್ಥ ಖಂಡಿತವಾಗಿ ನೆರವೇರುತ್ತೆ. ಮತ್ತು ಅವರಿಗೆ ವಿವಾಹಾದಿ ಮಂಗಳ ಕಾರ್ಯಗಳಾಗುತ್ತೆ. ಆಮೇಲೆ ಬಾವಿ ಆಗಲಿ ಇಲ್ಲ ಬೋರ್ವೆಲ್ ತೆಗೆಸೋದಾಗಲಿ ಅವರೆಲ್ಲ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಇಲ್ಲಿಂದ ತೀರ್ಥವನ್ನು ತೆಗೆದುಕೊಂಡೋಗಿ ಅಲ್ಲಿ ಹಾಕಿ ಬೋರ್ ಹಾಕಿದ್ದಾದರೆ ಖಂಡಿತವಾಗಿ ಆ ನೀರು ಅಲ್ಲಿ ಸಿಗುತ್ತೆ. ಮತ್ತು ಆ ಗಂಗಾ ಸಾನ್ನಿಧ್ಯ ಅಲ್ಲಿ ಸಂಪೂರ್ಣವಾಗಿ ಶಾಶ್ವತವಾಗಿ ನೆಲೆಯಾಗಿರುತ್ತೆ. ಇದು ಹಳೆ ಕಾಲದಿಂದ ನಡೆದುಕೊಂಡು ಬಂದಂಥ ಒಂದು ಪ್ರತೀತಿ. ಅಷ್ಟು ಶಕ್ತಿ ದೇವತೆ ಈ ಗಂಗಾ ಪರಮೇಶ್ವರಿ ಅಮ್ಮನವರು. ಪ್ರತಿ ತಿಂಗಳಲ್ಲೂ ಅಮಾವಾಸ್ಯೆಯ ದಿವಸ ವಿಶೇಷ ಪೂಜೆ ಮಾಡ್ತೀವಿ. ಮತ್ತು ಶುಕ್ರವಾರ ಮಂಗಳವಾರ ಹೆಚ್ಚಿನ ಜ ಸಂಖ್ಯೆಯಲ್ಲಿ ಭಕ್ತರು ಬಂದು ಅವರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡಿದ್ದಾರೆ. ತುಂಬ ಶಕ್ತಿಯಾದ ದೇವತೆ ಈ ಗಂಗಾ ಪರಮೇಶ್ವರಿ ಅಮ್ಮನವರು.
ಲಕ್ಷ್ಮೀಪತಿ ಅಂತ ಯಾದವ ಸಂಘದ ಅಧ್ಯಕ್ಷರು ಮತ್ತು ಗಂಗಾ ಯಾದವ ಸಂಘದ ಅಧ್ಯಕ್ಷರು, ಸೆಕ್ರೆಟರಿಯವರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಇದ್ದೀವಿ. ಇವತ್ತಿನ ಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮ ಏನಂದರೆ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಪೂಜೆ ಪೂಜೆ ಆಯಿತು. ಮತ್ತು ಪೂಜೆ ಆದ ಮೇಲೆ ನಾಲ್ಕು ಗಂಟೆಗೆ ಹುಟ್ಟು ಹೊಡೆಯೋ ಕಾರ್ಯಕ್ರಮ, ಈವ್ನಿಂಗ್ ಕಲ್ಚರಲ್ ಪ್ರೋಗ್ರಾಮ್ ಮಕ್ಕಳದು ಕಲ್ಚರ್. ಹೌದು ಹೌದು, ಭಕ್ತಾದಿಗಳು ಕೃಷ್ಣನ ಜನ್ಮಾಷ್ಟಮಿ ಅಲ್ವಾ, ಇಲ್ಲಿ ಇರೋದೆಲ್ಲ ಸ್ವಲ್ಪ ನಮ್ಮ ಒಂದು ಇವರೇ ಕೃಷ್ಣನ ಬ ಪರಮ ಭಕ್ತರು ಭಕ್ತರು ಅದಕ್ಕೆ ಕಂಪ್ಲೀಟ್ ಈ ಊರು ಕರೇಸಂದ್ರ ಅಂತ ಇಲ್ಲಿರೋರೆಲ್ಲ ಕೃಷ್ಣನ ಭಕ್ತರು. ತುಂಬ ಜನ ಬಂದು ನೋ ದೇವರ ಆಶೀರ್ವಾದ ತಗೊಂಡು ಹೋಗಿದ್ದಾರೆ. ಇದಕ್ಕೆ ಮಕ್ಕಳನ್ನ ಅದು ಕಲ್ಚರಲ್ ಪ್ರೋಗ್ರಾಮು. ಸುಮಾರು ಒಂದು ಐವತ್ತು ಜನ ಮಕ್ಕಳು, ಅವರಿಗೆ ಕೃಷ್ಣನ ವೇಷ, ರಾಧಾ ರುಕ್ಮಿಣಿ ವೇಷ, ಎಲ್ಲ ಥರ ಮೋನೋ ಆ್ಯಕ್ಟಿಂಗ್ ಮತ್ತು ಕಲ್ಚರಲ್ ಪ್ರೋಗ್ರಾಮ್ ಅವ್ರಿಗೇನಿತ್ತು ಅವ್ರಿಗೆ, ಮತ್ತು ಡ್ಯಾನ್ಸಿಂಗ್ ಪ್ರೋಗ್ರಾಮ್ ದೊಡ್ಡ ಮಕ್ಕಳು ಅವ್ರಿಗೆಲ್ಲ ಡ್ಯಾನ್ಸಿಂಗ್ ಪ್ರೋಗ್ರಾಮ್ ಮತ್ತು ಸಿಂಗಿಂಗ್ ಪ್ರೋಗ್ರಾಮ್, ಹಾಡು ಹೇಳೋದು, ದೊಡ್ಡವರೆಲ್ಲ ಹಾಡು ಹೇಳಿ ತುಂಬ ಕಾರ್ಯಕ್ರಮ ಯಶಸ್ವಿಯಾಗಿತ್ತು. ಸುಮಾರು ಒಂದು ಎರಡು ಮುಕ್ಕಾಲು ಅವರ್ ಮೂರು ಅವರ್ ಆ ಪ್ರೋಗ್ರಾಮ್ ನಡೆದು ಎಲ್ಲರೂ ಊಟ ಮಾಡ್ಕೊಂಡು ಮನೆಗೆ ತೆರಳಿ. ಪ್ರಸಾದ ನಾವು ಮೊಸರನ್ನ ಮತ್ತು ಬಿಸಿಬೇಳೆಬಾತು, ಕೇಸರಿ ಬಾತು ಎಲ್ಲ ಮಾಡಿ.
ನಮ್ಮ ದೇವಸ್ ದೇವಸ್ಥಾನ ವಿಶೇಷತೆ ಏನು ಅಂತಂದರೆ, ಇದು ಸುಮಾರು ಐವತ್ತು ವರ್ಷಗಳ ಹಿಂದೆ ಪ್ರಾರಂಭ ಆಗಿದ್ದು, ಗಂಗಾ ಗಂಗಮ್ಮನ ದೇವಸ್ಥಾನ ಇಲ್ಲಿ ಆಗಿದ್ದು. ಆಮೇಲೆ ಇಲ್ಲಿ ಆ ಯಮ್ಮ ತುಂಬ ಪವರ್ಫುಲ್ ಶಕ್ತಿ ದೇವತೆ. ಆ ಯಮ್ಮ ನಿಮಗೆ ಗೊತ್ತಲ್ಲ, ಗಂಗಮ್ಮ ಶಕ್ತಿ ದೇವತೆ. ಥ್ರೂಔಟ್ ನಮ್ಮ ಸೌತ್ರನ್ ಸೈಡ್ ಎಲ್ಲ ಗಂಗಮ್ಮನಿಗೆ ಪೂಜೆ ಮಾಡೋದು. ಆದಮೇಲೆ ಈ ದೇವಸ್ಥಾನ ಈಶ್ವರನ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಮಾಡಿದ್ವಿ. ಇಲ್ಲಿ ಜನಗಳು ತುಂಬ ಜನ ಬರ್ತಾರೆ. ಎಲ್ಲ ಅವ್ರೇನು ಬೇಡ್ಕೊಂಡ್ರೆ, ಅವ್ರೇನು ನೆನೆಸ್ಕೊಳ್ತಾರೆ, ಅದೆಲ್ಲ ಆ ದೇವಿ ಆಶೀರ್ವಾದ ಮಾಡ್ತಾರೆ ಅಂತ ಬರ್ತಾರೆ. ತಮಗೂ ಗೊತ್ತಿದೆ, ತಾವೆಲ್ಲ ನೋಡಿದ್ದೀರಿ, ನಾವೆಷ್ಟು ವಿಜೃಂಭಣೆಯಿಂದ ಮಾಡಿದ್ದೀವಿ ಈ ಕಾರ್ಯಕ್ರಮವನ್ನು, ಯಶಸ್ವಿಯಾಗಿ ಮಾಡಿದ್ದೀವಿ. ಅವರಿಗೆ ಭಗವಂತ ಎಲ್ಲ ಆಶೀರ್ವಾದ ಮಾಡಲಿ, ಬಂದವರಿಗೆಲ್ಲ ಆ ಕೃಷ್ಣ ಪರಮಾತ್ಮ ಅವರಿಗೆ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಮ್ಮ ಸಂಘದ ಪರವಾಗಿ ಅವ್ರಿಗೆಲ್ಲರಿಗೂ ನಾವು ದೇವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.
ಸರ್, ಇವತ್ತು ಹುಟ್ಟು ಒಡೆಯೋ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ರಿ.
ಹುಟ್ಟು ಹೊಡೆಯೋ ಕಾರ್ಯಕ್ರಮ ಅಂತಂದರೆ ಏನಂತಂದರೆ, ಪ್ರತಿ ಟೈಮು ನಾವು ಹುಟ್ಟು ಹೊಡಿತೀವಿ ಕಾರ್ಯಕ್ರಮದಲ್ಲಿ. ಸುಮಾರು ಅದು ಒಂದು ಒಂದು ಒಂದೂವರೆ ಅವರ್ ಆ ಕಾರ್ಯಕ್ರಮ ನಡೀತಾ ಇರುತ್ತೆ. ಎಲ್ಲ ಮಕ್ಕಳು, ಲೇ ಹೆಣ್ಣು ಮಕ್ಕಳು ಎಲ್ಲರೂ ಯಾರು ಹೊಡಿತಾರೋ ಅದ್ರ ಪ್ರೈಸ್ ಮನಿ ಒಂದು ಹತ್ತು ಸಾವಿರ ರೂಪಾಯಿ ಇಟ್ಟಿರ್ತೀವಿ. ಅದನ್ನು ಹೊಡೆದಾಗ ಯಾರು ಹೊಡಿತಾರೋ ಅವರು ಪ್ರೈಸ್ ಮನಿ ತೊಗೊಂಡು ಹೋಗ್ತಾರೆ.